ಹಾಯ್ ಎಲ್ರಿಗೂ ನಮಸ್ತೆ, welcome to Mani Punith vlogs. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಇದು ನನ್ನ ಫಸ್ಟ್ ವಿಡಿಯೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ನಾನಿವತ್ತು ಹಲಸಂದೆ ಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರೋದು ಮೊಳಕೆ ಕಟ್ಟಿರೋಂಥ ಹಲಸಂದೆ ಕಾಳು, ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಬೇಕಾಗಿರೋಂಥದ್ದು ಹುರಿಗಡಲೆ, ತೆಂಗಿನಕಾಯಿ ತುರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಖಾರದ ಪುಡಿ. ನಿಮ್ಮಲ್ಲಿ ಸಾಂಬಾರು ಪುಡಿ ಇರುತ್ತಲ್ಲ ಅದೇನೆ. ಫಸ್ಟಿಗೆ ನಾನಿಲ್ಲಿ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನಂತರ ನಾನು ಹೆಚ್ಚಿಟ್ಕೊಂಡಿರೋಂಥದ್ದು ಈರುಳ್ಳಿ ಇತ್ತಲ್ಲ, ಆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಅದು ಫ್ರೈ ಆದಮೇಲೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ನಾನು ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ನಾವು ಮೊಳಕೆ ಕಟ್ಟಿರೋ ಕಾಳು ಏನು ಇಟ್ಕೊಂಡಿದ್ವಲ್ಲ ಅಲಸಂದೆ ಕಾಳು, ಅದನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊನ ಹಾಕ್ಕೊಬೇಕು. ಸಾರಿ, ನಾನು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಿದ್ದೀನಿ, ಯಾಕಂದರೆ ಇದು ಲೆಂದಿ ವೀಡಿಯೋ ಅಲ್ಲ, ಶಾರ್ಟ್ ವೀಡಿಯೋ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಿದ್ದೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಮುಚ್ಚಬೇಕು. ಇದನ್ನ ಸ್ವಲ್ಪ ಕಡಿಮೆ ಉರಿಲಿ ಬೇಯಿಸ್ಕೊಬೇಕು. ಇದನ್ನ ಮುಚ್ಚಿಟ್ಬಿಟ್ಟು ಹಾಗೆ ಕೈಯಾಡಿಸ್ತಲೇ ಇರಬೇಕು ಇದನ್ನು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಾನು ನಿಮಗೆ ಮೊದಲೇ ತೋರಿಸ್ದ ಹಾಗೆ ಸಾಂಬಾರು ಪುಡಿ, ಹಸಿ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ, ಸ್ವಲ್ಪ ಚಕ್ಕೆ, ಹಾಗೆ 2 ಲವಂಗ ಹಾಕ್ಕೊಂಡು ಖಾರ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಇದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಅದನ್ನು ಹಾಕಿ ಒಂದೆರಡು ಕುದಿ ಬೇಯಿಸಿ ಸ್ವಲ್ಪ ಉಪ್ಪು ಹಾಕಿ, ರುಚಿ ಮೊದಲೇ ಹಾಕಿದ್ವಲ್ಲ ಹಾಗಾಗಿ ಇವಾಗ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ರುಚಿ ಹಾಕಿ ಹೆಚ್ಚಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಾಂಬಾರು ಮುಗೀತು. ಪಾತ್ರೆಗೆ ಇಲ್ಲಿ ಸಾಂಬಾರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ತು ನನಗೆ, ಹಾಗಾಗಿ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ಸ್ವಲ್ಪ ರೆಕಾರ್ಡ್ ಆಗಿಲ್ಲ, ಹಾಗಾಗಿ ನಾನು ಹೇಳ್ತಿದ್ದೀನಿ. ಪಾತ್ರೆ ಯಾಕೆ ಚೇಂಜ್ ಆಯಿತು ಅಂತ ಅಂದ್ಕೊಬೇಡಿ ನೀವು. ಇಷ್ಟೆಲ್ಲ ಸಾಂಬಾರು ಮಾಡ್ಕೊಂಡ್ಮೇಲೆ ನಮಗೆ ಮುದ್ದೆ ಬೇಡವಾ? ಮುದ್ದೆ ಅಂತೂ ಬೇಕೇ ಬೇಕು. ಹಾಗಾಗಿ ಮುದ್ದೆ ಮಾಡ್ತಿದ್ದೆ, ಅದನ್ನು ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ.
ನೋಡಿ, ಇವಾಗ ಪಾತ್ರೆ ಚೇಂಜ್ ಆಗಿದೆ. ಆವಾಗ ವೀಡಿಯೋ ನೋಡ್ತೀನಿ, ರೆಕಾರ್ಡೇ ಆಗಿಲ್ಲ. ಸರಿ ಅಂದ್ಬಿಟ್ಟು <laughs> ಮಾಡಿದೆ, ಎಷ್ಟಾಗಿತ್ತು ಅಷ್ಟೇ ಹಾಕೋಣ ಅಂದ್ಬಿಟ್ಟು ರುಚಿ ಹಾಕಿದ್ದೀನಿ. ರುಚಿ ನೀವು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಫಸ್ಟು ನಾವು ಕಾಳು ಫ್ರೈ ಮಾಡಬೇಕಾದ್ರೆ ಹಾಕಿರ್ತೀವಲ್ಲ, ಹಾಗಾಗಿ ಸಾಂಬಾರ್ಗೆ ಹಾಕಬೇಕಾದ್ರೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಬೇಕು. ರುಚಿ ಎಲ್ಲ ಹಾಕಾದ್ಮೇಲೆ ಕಾಳು ಬೆಂದಿದೆಯಾ ಅಂತ ನೋಡಿಕೊಂಡು ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಂಬಾರು ರೆಡಿ. ಅದನ್ನು ಮುಚ್ಚಿಟ್ಬಿಟ್ಟು ಬನ್ನಿ ಮುದ್ದೆ ಮಾಡ್ಕೊಳ್ಳೋಣ. ಮುದ್ದೆ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಬೇಕು. ಅದನ್ನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಒಬ್ಬಳೇ ಮಾಡ್ತಾ ಇರೋದ್ರಿಂದ ಎರಡು ಕಡೆಯೂ ಕ್ಯಾಮ್ರಾ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಲ್ಲಿ ಇಡ್ತಾಯಿದ್ದೀನಿ. ಮುದ್ದೆಗೆ ನೀರಿಟ್ಟು ಅದು ಸ್ವಲ್ಪ ಬಿಸಿ ಆದಮೇಲೆ ರಾಗಿ ಹಿಟ್ಟಿರುತ್ತಲ್ಲ, ಅದನ್ನ ಹಾಕಿ ಸ್ವಲ್ಪ ತಿರುಗಿಸ್ಬೇಕು. ತಿರುಗಿಸಿ ಅದು ಸ್ವಲ್ಪ ಬೇಯಬೇಕು. ಉಕ್ಕು ಬರುತ್ತಲ್ಲ, ಗೊತ್ತಲ್ಲ ನಿಮಗೆ, ಹಾಗೆ ಉಕ್ಕು ಬರಬೇಕು. ಉಕ್ಕು ಬಂದಮೇಲೆ ರಾಗಿ ಹಿಟ್ಟು ಹಾಕಿ ಎಷ್ಟು ಬೇಕಷ್ಟು, ನೀವು ಮುದ್ದೆ ಎಷ್ಟು ಜನಕ್ಕೆ ಇಟ್ಟಿರ್ತೀರಿ ಅಷ್ಟು ರಾಗಿ ಹಿಟ್ಟು ಹಾಕಿ ಅದು ಸ್ವಲ್ಪ ಬೇಯಬೇಕು. ಕಡಿಮೆ ಉರಿ ಕೊಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಮುದ್ದೆಗೆ ಬೇಯಿಸ್ಕೋಬೇಕು. ನೋಡಿ, ಇವಾಗ ಉಕ್ಕು ಬರ್ತಾಯಿದೆ ಅದು. ಈ ಟೈಮಲ್ಲೇ ನಾವು ರಾಗಿ ಹಿಟ್ಟು ಹಾಕಬೇಕು. ಗಂಟಿಲ್ದ ಹಾಗೆ ಚೆನ್ನಾಗಿ ಅದನ್ನ ತಿರ್ಕೊಬೇಕು. ಫಸ್ಟ್ ರಾಗಿ ಹಿಟ್ಟು ಹಾಕ್ತೀವಲ್ಲ ನೀರು ಬಿಸಿ ಆದಾಗ ಆವಾಗ, ಇಲ್ಲಾಂದರೆ ಮುದ್ದೆ ಚೆನ್ನಾಗಿ ಬರಲ್ಲ, ಗಂಟು ಗಂಟಾಗುತ್ತೆ. ಮುದ್ದೆ ಚೆನ್ನಾಗಿ ಬೆಂದಮೇಲೆ ಮುದ್ದೆ ತಿರ್ಕೊಬೇಕು, ಚೆನ್ನಾಗಿ ತಿರಬೇಕು. ತಿರುಗಬೇಕಾದ್ರೇ ನಾವು ಒಂದೇ ಒಂದು ಗಂಟು ಇಲ್ದನೂ ಕೂಡ ಚೆನ್ನಾಗಿ ತಿರ್ಕೊಬೇಕು. ಅದು ಸ್ಮೂತಾಗಿರಬೇಕು, ನೋಡಿದ್ರೆ ಹಾಗೆ ಬೆಣ್ಣೆ ಥರ ಇರಬೇಕು, ಆ ಥರ ತಿರ್ಕೊಬೇಕು ಚೆನ್ನಾಗಿ. ಒಂದೇ ಒಂದು ಗಂಟು ಇಲ್ದಂಗೆ ಚೆನ್ನಾಗಿ ತಿರ್ಕೊಬೇಕು ಅದನ್ನು ಮುದ್ದೆನ ಗ್ಯಾಸ್ ಮೇಲೆ ಚೆನ್ನಾಗಿ ತಿರ್ಕೊಂಡು ಅದರಲ್ಲಿ ಹಂಗೆ ಕಡಿಮೆ ಉರಿ ಕೊಟ್ಟು ನಿಧಾನಕ್ಕೆ ಸ್ವಲ್ಪ ಬೇಯಾಗಿ ಮುಚ್ಚಿಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಬೇಕು.
ನೋಡಿ, ಇವಾಗ ಮುಚ್ಚಿಟ್ಟು ತೆಗೆದಾದಮೇಲೆ ಈ ಥರ ಮುದ್ದೆ ಕಾಣಿಸ್ತಿದೆ. ಈ ಥರ ಬೆಂದ ಮೇಲೆ ನಾವು ಮುದ್ದೆ ಕಟ್ಕೊಬೇಕು. ನೋಡಿ, ಇವಾಗ ಮುದ್ದೆ ಕಟ್ತಾಯಿದ್ದೀನಿ. ಮುದ್ದೆ ಬೆಂದಿದೆ ಇಲ್ಲ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಮುದ್ದೆ ಕೈಗಂಟಿದ್ರೆ ಇದು ಸರಿಯಾಗಿ ಬೆಂದಿಲ್ಲ ಅಂತ. ಚೆನ್ನಾಗಿ ಬೆಂದಿದ್ರೆ ಕೈಗಂಟಲ್ಲ. ಇವಾಗ ಬನ್ನಿ, ತಟ್ಟೆಗೆ ಹಾಕ್ಕೊಂಡು ಊಟ ಮಾಡೋಣ. ನಮ್ಮ ಹಲಸಂದೆ ಕಾಳು ಸಾಂಬಾರು ಮತ್ತು ರಾಗಿ ಮುದ್ದೆ ರೆಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನನ್ನ ಫಸ್ಟ್ ವಿಡಿಯೋ. ಆಹಾ, ಸಾಂಬಾರು ಘಮ ಘಮ ಅಂತಿದೆ. ಸೊ ಊಟ ರೆಡಿ, ಬನ್ನಿ ಊಟ ಮಾಡೋಣ. ನೋಡಿದ್ರಲ್ಲ, ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.